ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಹೌದು, ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ವಾಮನ ಇದೀಗ ರಿಲೀಸ್ ಆಗಿರುವಂತದ್ದು. ಥಿಯೇಟರ್ಸ್ಗಳಲ್ಲಿ ಇದೀಗ ಅವೈಲಬಲ್ ಇದೆ. ಎರಡು ದಿನಗಳ ಹಿಂದೆ ಅಷ್ಟೇ ಒಂದು ಸಿನಿಮಾ ರಿಲೀಸ್ ಆಗಿದ್ದು, ಮೊದಲನೇ ದಿನ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮಾಡಿದೆ ಹಾಗೂ ಎರಡನೇ ದಿನ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮಾಡಿದೆ, ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಇಲ್ಲಿವರೆಗೂ ಎಷ್ಟು ಮಾಡಿದೆ ಅಂತ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಇದೀಗ ಇನ್ಸ್ಟಾಗ್ರಾಮ್ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ವೈರಲ್ ಆಗ್ತಿದೆ. ಏನಪ್ಪಾ ಅಂದ್ರೆ, ಫ್ಯಾನ್ ಪೇಜಸ್ಗಳು ಈ ಒಂದು ಪೋಸ್ಟ್ ಅನ್ನು ಕ್ರಿಯೇಟ್ ಮಾಡಿ ಬಿಡ್ತಿರುವಂತದ್ದು. ವಾಮನ ಸಿನಿಮಾ ಮೊದಲನೇ ದಿನಕ್ಕೆ ಎರಡು ಕೋಟಿ ಎಪ್ಪತ್ತೆರಡು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ ಹಾಗೂ ಎರಡನೇ ದಿನ ಐವತ್ತ ನಾಲ್ಕು ಕೋಟಿ ಐವತ್ತ ನಾಲ್ಕು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ ಅಂತ ಇದೀಗ ಫ್ಯಾನ್ ಪೇಜಸ್ಗಳು ಈ ಒಂದು ಫೇಕ್ ನ್ಯೂಸ್ ನ ಹಬ್ಬಿಸ್ತಿರುವಂತದ್ದು. ಇದನ್ನೇ ನಿಜ ಅನ್ಕೊಂಡು ತುಂಬಾ ಜನ ಸಿನಿಮಾನ ನೋಡೋದಕ್ಕೆ ಆಗಿರ್ಬೋದು, ಮತ್ತೆ ಒಂದು ಅಪ್ರಿಶಿಯೇಟ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಿರುವಂತದ್ದು. ಆಕ್ಚುಲ್ ಆಗಿ Vamana cinema first day collection ಎಷ್ಟು ಮಾಡಿದೆ ಮತ್ತೆ ಸೆಕೆಂಡ್ ಡೇ ಕಲೆಕ್ಷನ್ ಎಷ್ಟು ಮಾಡಿದೆ ಅಂತ ಇವಾಗ ತಿಳಿಸ್ತೀನಿ. ಹೌದು, ವಾಮನ ಸಿನಿಮಾ ಮೊದಲನೇ ದಿನ ಕಲೆಕ್ಷನ್ ಮಾಡಿರುವಂತ ಅಮೌಂಟ್ ಎಷ್ಟಪ್ಪ ಅಂದ್ರೆ ಐವತ್ತ ಏಳು ಲಕ್ಷ ಅಂತ ಹೇಳಲಾಗ್ತಿರುವಂತದ್ದು. ಈ ಒಂದು ನ್ಯೂಸ್ ಅಧಿಕೃತವಾಗಿ ಚಿತ್ರತಂಡ ಬಿಡುಗಡೆ ಮಾಡಿಲ್ಲ. ಬಟ್ ನೀವು ಈ ಒಂದು ರಿಸಲ್ಟ್ ನ ತಿಳ್ಕೋಬೇಕು ಅಂದ್ರೆ ನೀವು ಗೂಗಲ್ಗೆ ಹೋಗಿ ಸ್ಯಾಕ್ನಿಲ್ಕ್ ಅನ್ನುವಂತ ವೆಬ್ಸೈಟ್ ನ ಮುಖಾಂತರ ನೀವು ಈ ಒಂದು ರಿಸಲ್ಟ್ ಗಳನ್ನ ತಿಳ್ಕೊಬೋದಾಗಿರುತ್ತೆ. ಹೌದು, ವಾಮನ ಸಿನಿಮಾ ಮೊದಲನೇ ದಿನಕ್ಕೆ ಐವತ್ತ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ ಹಾಗೂ ಎರಡನೇ ದಿನ ಮೂವತ್ತ ಆರು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ ಅಂತ ಇದೀಗ ಸ್ಯಾಕ್ನಿಲ್ಕ್ ವರದಿ ಈ ಒಂದು ವರದಿನ ತಿಳಿಸಿರುವಂತದ್ದು. ಟೋಟಲ್ ಆಗಿ ಇಲ್ಲಿವರೆಗೂ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ಮಾಡಿರುವಂತದ್ದು ವಾಮನ ಎಷ್ಟಪ್ಪ ಅಂತ ಹೇಳಿದ್ರೆ ತೊಂಬತ್ತ ಮೂರು ಲಕ್ಷದಷ್ಟು ಇಲ್ಲಿವರೆಗೂ ಕಲೆಕ್ಷನ್ ಮಾಡಿರುವಂತದ್ದು. ಹೌದು, ಇನ್ನೂ ಕೂಡ ಒಂದು ಕೋಟಿಯಷ್ಟು ರೀಚ್ ಆಗಿಲ್ಲ. ಪ್ರಾಬಬ್ಲಿ ನಾಳೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕೋಟಿ ರೀಚ್ ಆಗುತ್ತೆ. ನೋಡೋಣ ನಾಳೆ ಎಷ್ಟು ಲಕ್ಷ ಅಮೌಂಟ್ ಕಲೆಕ್ಷನ್ ಮಾಡುತ್ತೆ. ಮತ್ತೆ ನಾಳೆ ಸಂಡೇ ಇರುವಂತ ಕಾರಣದಿಂದ ಇನ್ನು ಅಧಿಕ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ಆಗ್ಬೋದು ಅಂತಾನು ಕೂಡ ಒಂದು ವರದಿ ಸಿಕ್ಕಿರುವಂತದ್ದು. ನೋಡೋಣ ಎಷ್ಟು ಕಲೆಕ್ಷನ್ ಆಗುತ್ತೆ ನಾಳೆ ಅಂತ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.